ಬಾಹ್ಯಾಕಾಶ ಪ್ರಯಾಣದ ಬಗ್ಗೆ 7 ನಂಬಲಾಗದ ಸಂಗತಿಗಳು. ಗಗನಯಾತ್ರಿಗಳು ಏನು ಅನುಭವಿಸುತ್ತಾರೆ ಎಂಬುದನ್ನು ತಿಳಿದುಕೊಳ್ಳೋಣ. ಬಾಹ್ಯಾಕಾಶ ಪ್ರಯಾಣವು ಮನಸ್ಸಿಗೆ ಮುದ ನೀಡುತ್ತದೆ. ಆದರೆ ಈ ಸಂಗತಿಗಳು ನಿಮಗೆ ತಿಳಿದಿದೆಯೇ? ಗಗನಯಾತ್ರಿಗಳ ದೇಹವು ಬಾಹ್ಯಾಕಾಶದಲ್ಲಿ 2 ಇಂಚುಗಳವರೆಗೆ ಎತ್ತರವಾಗುತ್ತದೆ. ಬಾಹ್ಯಾಕಾಶವು ವಿಚಿತ್ರವಾದ ವಾಸನೆಯನ್ನು ಹೊಂದಿರುತ್ತದೆ. ಗಗನಯಾತ್ರಿಗಳು ಅದನ್ನು ಸುಟ್ಟ ಸ್ಟಿಕ್ನಂತೆ ಎಂದು ಹೇಳುತ್ತಾರೆ. ನೀವು ಬಾಹ್ಯಾಕಾಶದಲ್ಲಿ ಅಳಲು ಸಾಧ್ಯವಿಲ್ಲ. ಕಣ್ಣೀರು ನಿಮ್ಮ ಕಣ್ಣುಗಳಿಗೆ ಜೆಲ್ಲಿಯಂತೆ ಅಂಟಿಕೊಳ್ಳುತ್ತದೆ. ಬಾಹ್ಯಾಕಾಶವು ಅನಿರೀಕ್ಷಿತ ರೀತಿಯಲ್ಲಿ ನಿಮ್ಮನ್ನು ಕೊಲ್ಲಬಹುದು. ನಿಮ್ಮ ರಕ್ತ ಕುದಿಯಬಹುದು. ಗಗನಯಾತ್ರಿಗಳು ತಮ್ಮ ರುಚಿಯ ಪ್ರಜ್ಞೆಯನ್ನು ಕಳೆದುಕೊಳ್ಳುತ್ತಾರೆ. ಅಲ್ಲಿ ಆಹಾರದ ರುಚಿ ಮೃದುವಾಗಿರುತ್ತದೆ. ಬಾಹ್ಯಾಕಾಶದಲ್ಲಿ ಬೃಹತ್ ನೀರಿನ ಜಲಾಶಯವಿದೆ. ಭೂಮಿಯ ನೀರಿಗಿಂತ 140 ಟ್ರಿಲಿಯನ್ ಪಟ್ಟು. ಬಾಹ್ಯಾಕಾಶದಲ್ಲಿ ಸಮಯ ನಿಧಾನವಾಗಿ ಚಲಿಸುತ್ತದೆ. ಗಗನಯಾತ್ರಿಗಳು ನಮಗಿಂತ ಸ್ವಲ್ಪ ನಿಧಾನವಾಗಿ ವಯಸ್ಸಾಗುತ್ತಾರೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಚಾನಲನ್ನು ಚಂದಾದಾರರಾಗಲು ಮರೆಯಬೇಡಿ.